ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿಮಠ ದೀಪೋತ್ಸವ ಕಾರ್ಯಕ್ರಮವನ್ನು ಮಹಾಶಿವರಾತ್ರಿಯಂದು ದಿನಾಂಕ 26-2-2025ರಂದು ಬುಧವಾರ ಹಮ್ಮಿಕೊಳ್ಳಲಾಗಿದೆ. ನಮಸ್ಕಾರ, ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಕೊನೆಗೆ ಬೋನಿಗೆ ಬಿದ್ದ ಚಿರತೆ, ಮಲಿಯಾಬಾದ್ ಸುತ್ತಮುತ್ತಲಿನ ಗ್ರಾಮಸ್ಥರ ನಿಟ್ಟುಸಿರು, ಯಶಸ್ವಿಯಾದ ಅರಣ್ಯ ಇಲಾಖೆ ಕಾರ್ಯಾಚರಣೆ. ಚಿರತೆಯೊಂದಿಗೆ ಸೆಲ್ಫಿ ತೆಗೆದುಕೊಳ್ಳಲು ಮುಂದಾದ ಜನರು, ನಿಯಂತ್ರಣ ಪರದಾಟ. ಮೈಸೂರು ನಿವೇಶನ ಹಂಚಿಕೆಯಲ್ಲಿ ಕರ್ತವ್ಯ ಲೋಪವಾಗಿಲ್ಲ, ತನಿಖೆಗೆ ಸಿದ್ಧ ಜಿ ಕುಮಾರ್ ನಾಯಕ್. ಮಾರ್ಚ್ 1ರಂದು ಉದ್ಯೋಗ ಮೇಳ ಯಶಸ್ವಿಗೆ ಪೂರ್ವ ಸಿದ್ಧತೆ ಕೈಗೊಳ್ಳಲು ರಾಹುಲ್ ತುಕಾರಾಂ ಪಾಂಡ್ವೆ ಸೂಚನೆ. ನೇತಾಜಿನಗರದಿಂದ ಮೋಚಿವಾಡ ಕೂಡು ರಸ್ತೆ ಅಗಲೀಕರಣಕ್ಕೆ ಪಾಲಿಕೆಯಿಂದ ಮಾರ್ಕಿಂಗ್. ಕೈಗಾರಿಕೆಗಳಿಂದ ಕೆಮಿಕಲ್ ಹಳ್ಳಕ್ಕೆ, ಹೆಗ್ಗಸನಹಳ್ಳಿ ಬಳಿ ಹಳ್ಳದಲ್ಲಿ ಮೀನುಗಳ ಸಾವು. ಚಿರತೆಯ ವೈದ್ಯಕೀಯ ಪರೀಕ್ಷೆಯ ನಂತರ ಮೃಗಾಲಯಕ್ಕೆ ರವಾನೆ, ಅರಣ್ಯಾಧಿಕಾರಿ ಪ್ರವೀಣ್. ಈಗ ವಾರ್ತೆಗಳ ವಿವರ. ಕಳೆದ ಕೆಲ ದಿನಗಳಿಂದ ಮಲಿಯಾಬಾದ್ ಅರಣ್ಯ ಪ್ರದೇಶದಲ್ಲಿ ನೆಲೆಸಿದ್ದ ಚಿರತೆಯೊಂದು ಕೊನೆಗೂ ಅರಣ್ಯ ಇಲಾಖೆ ಬೋನಿಗೆ ಬಿದ್ದಿದೆ. ಆಕಳು, ಮೇಕೆ ತಿಂದು ಹಾಕಿ ಜನರಲ್ಲಿ ಭೀತಿ ಹುಟ್ಟಿಸಿದ ಚಿರತೆ ಜಾಡು ಹಿಡಿಯಲು 4 ಬೋನುಗಳನ್ನು ಅಳವಡಿಸಿದ್ದ ಅರಣ್ಯ ಇಲಾಖೆ ಕೊನೆಗೂ ಚಿರತೆಯನ್ನ ಬೋನಿಗೆ ಹಾಕುವಲ್ಲಿ ಯಶಸ್ಸು ಕಂಡಿದೆ. ಜನ ಜಾನುವಾರುಗಳು ಮಲಿಯಾಬಾದ್ ಸುತ್ತಮುತ್ತ ಸಂಚರಿಸಲು ಭಯಭೀತರಾಗಲು ಚಿರತೆ ಕಾರಣವಾಗಿತ್ತು. ಅನೇಕ ಬಾರಿ ಜಾನುವಾರುಗಳನ್ನು ತಿಂದು ಹಾಕಿದ್ದರೂ ಚಿರತೆಯ ಜಾಡು ಮಾತ್ರ ದೊರಕಿರಲಿಲ್ಲ. 6 ದಿನಗಳ ಹಿಂದೆಯಷ್ಟೇ ಮಲಿಯಾಬಾದ್ ಗೋಶಾಲೆಗೆ ನುಗ್ಗಿ ಆಕಳು ತಿಂದು ಹಾಕಿ ಪರಾರಿಯಾಗಿತ್ತು. ಅರಣ್ಯ ಇಲಾಖೆ ಬೋನ್ ಅಳವಡಿಸುವ ಜೊತೆಗೆ ತಂಡಗಳನ್ನು ರಚಿಸಿ ಗಸ್ತು ಸಂಚರಿಸಲು ವ್ಯವಸ್ಥೆ ಮಾಡಿತ್ತು. ಸಿಸಿಟಿವಿ ಅಳವಡಿಕೆಯೂ ಮತ್ತೆ ಮುಂದಾಗಿತ್ತು. ಮಂಗಳವಾರ ಬೆಳಗ್ಗೆ 7:30ರ ಸುಮಾರಿಗೆ ಬೋನಿಗೆ ಚಿರತೆ ಸಿಕ್ಕಿ ಹಾಕಿಕೊಂಡಿದೆ. 3ರಿಂದ 4 ವರ್ಷದ ಗಂಡು ಚಿರತೆ ಬೇಟೆಗಾಗಿ ಬಂದಾಗ ಬೋನಿಗೆ ಸಿಕ್ಕಿದೆ. ಗ್ರಾಮಸ್ಥರು ನಿಟ್ಟುಸಿರು ಬಿಡುವಂತಾಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳ ಪ್ರಯತ್ನವನ್ನು ಗ್ರಾಮಸ್ಥರು ಶ್ಲಾಘಿಸಿದ್ದಾರೆ.
ನನ್ನ ಕಡೆ ಚಲೋ ಇದೆ ಸರ್, ಅದು ಹಾಕ್ತೀನಿ ಸರ್.
ಕಾಣುತ್ತಾ?
ಸಾರ್ಕೆ ಸರ್, ನೀರೇ ಸರ್.
ನೀನು ಕೈಯಾಗ ಮುಂದಕ್ಕೆ ಹೋದ್ರೆ ಪಟ್ ಅಂತ ಬಂತಂದ್ರೆ ಇದು ಏನದು?
ಬರಂಗಿಲ್ಲ ಬಿಡ, ಬರಂಗಿಲ್ಲ.
ಅದಕ್ಕೆ ಫುಲ್ ಇದು ಮೇಲೆ ಅದೇ ತೆಗೆ ತೆಗೆ.
ಫೋಟೋಸ್ ಒಂದೇ ಬಂತು ಸರ್.
ಒಂದೇ ಬಂತ? ಏ ಇಲ್ಲ, ಹೊಡೆದಿಲ್ಲ.
Okay, thank you sir.
Maliabad ಅರಣ್ಯ ಪ್ರದೇಶದಲ್ಲಿ ಕಳೆದ ಐದಾರು ದಿನಗಳಿಂದ ಚಿರತೆ ಪ್ರತ್ಯಕ್ಷಗೊಂಡು ಗೋವುಗಳ ಮೇಲೆ ದಾಳಿ ನಡೆಸಿದ್ದು, ಅರಣ್ಯ ಇಲಾಖೆ ಸತತ ಕಾರ್ಯಾಚರಣೆಯಿಂದಾಗಿ ಕಳೆದ ರಾತ್ರಿ ಬೋನಿಗೆ ಸೆರೆಯಾಗಿದೆ. ಚಿರತೆ ನೋಡಲು ಗ್ರಾಮದ ಜನರೆಲ್ಲರೂ ಚಿರತೆಯೊಂದಿಗೆ ಸೆಲ್ಫಿ ತೆಗೆಸಿಕೊಳ್ಳಲು ಮುಗಿಬಿದ್ದಿದ್ದರು. ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ಕಳೆದ ಐದಾರು ದಿನಗಳಿಂದ ಚಿರತೆ ಗೋಶಾಲೆಯ ಗೋವುಗಳ ಮೇಲೆ ದಾಳಿ ನಡೆಸಿ ಐದಾರು ಗೋವುಗಳನ್ನು ಸಾಯಿಸಿತ್ತು. ಅರಣ್ಯ ಇಲಾಖೆಯು ನಿರಂತರವಾಗಿ ಹಗಲು ರಾತ್ರಿ ಕಾರ್ಯಾಚರಣೆ ನಡೆಸಿತ್ತು. ಚಿರತೆ ಚಲನವಲನಗಳನ್ನು ಕ್ಯಾಮೆರಾ ಮೂಲಕ ಸೆರೆ ಹಿಡಿದು ಐದಾರು ಕಡೆ ಬೋನ್ ಅಳವಡಿಸಿತ್ತು. ಅರಣ್ಯ ಇಲಾಖೆಯ ಅಧಿಕಾರಿಗಳು ನಿದ್ದೆಗೆಡಿಸಿದ್ದ ಚಿರತೆ ಸೆರೆಯಾಗಿದ್ದು, ಚಿರತೆಯನ್ನು ನೋಡಲು ಮಲಿಯಾಬಾದ್ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರ ದಂಡು ಚಿರತೆ ನೋಡಲು ಆಗಮಿಸಿದ್ದು, ಚಿರತೆಯೊಂದು ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಮುಗಿಬಿದ್ದರು. ಕೆಲವರು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಫೋನ್ ನೀಡಿ ಫೋಟೋ ಪಡೆದುಕೊಂಡರೆ, ಮತ್ತೆ ಕೆಲವರು ಫೋಟೋ ಪಡೆದುಕೊಳ್ಳಲು ಬೋನ್ ಮೇಲೇರಿ ಫೋಟೋ ಪಡೆದರು. ಅರಣ್ಯ ಇಲಾಖೆಯ ಅಧಿಕಾರಿಗಳ ಜನರನ್ನು ನಿಯಂತ್ರಣ ಹರಸಾಹಸ ಪಟ್ಟರು. ಕೊನೆಗೆ ಚಿರತೆ ಬೋನನ್ನು ಟ್ರ್ಯಾಕ್ಟರ್ನಲ್ಲಿರಿಸಿ ಚಿರತೆ ಕಾಣದಂತೆ ಮರೆಮಾಚಿದರು. ಜನರು ಮಾತ್ರ ಚಿರತೆ ಫೋಟೋ ಪಡೆಯಲು ದುಂಬಾಲು ಹತ್ತಿದರು. ಮಲಿಯಾಬಾದ್ನಿಂದ ರಾಯಚೂರು ತರುವವರೆಗೂ ಚಿರತೆಯಂತೆ ಬೆನ್ನಟ್ಟಿ ಫೋಟೋ ಪಡೆದುಕೊಂಡು ಖುಷಿಪಟ್ಟರು.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಿವೇಶನ ಹಂಚಿಕೆಯಲ್ಲಿ ಕರ್ತವ್ಯ ಲೋಪವಾಗಿರುವ ಕುರಿತು ಲೋಕಾಯುಕ್ತರು ನೀಡಿರುವ ವರದಿ ನೋಡಿಲ್ಲ. ನಿವೇಶನದಲ್ಲಿ ಎಲ್ಲಾ ನಿಯಮಗಳನ್ನು ಅನುಸರಿಸಿಯೇ ಹಂಚಿಕೆ ಮಾಡಲಾಗಿದೆ. ತನಿಖೆಯನ್ನು ಎದುರಿಸುವುದಾಗಿ ಸಂಸದ ಜಿ ಕುಮಾರ್ ನಾಯಕ್ ಹೇಳಿದರು. ಅವರಿಂದು ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿ, 2005ರಲ್ಲಿ ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದಾಗ ಮೂಡಾದಿಂದ ನಿವೇಶನ ಹಂಚಿಕೆ ಮಾಡಲಾಗಿದೆ. ತಹಸೀಲ್ದಾರರು ನೀಡಿದ ವರದಿ ಆಧಾರದ ಮೇಲೆ ಅನುಮೋದನೆ ನೀಡಲಾಗಿದೆ. ಸ್ಥಳ ಪರಿಶೀಲನೆ ನಡೆಸಿಯೇ ಕ್ರಮಬದ್ಧವಾಗಿ ನಿವೇಶನ ಹಂಚಿಕೆ ಪ್ರಕ್ರಿಯೆ ನಡೆಸಲಾಗಿದೆ. ವರದಿಯಲ್ಲಿ ಏನಿದೆ ಎಂದು ನೋಡುವುದಾಗಿ ಹೇಳಿದರು. ಲೋಕಾಯುಕ್ತ ವಿಚಾರಣೆ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಮಾಹಿತಿಯನ್ನು ಲೋಕಾಯುಕ್ತರಿಗೆ ನೀಡಿದ್ದೇನೆ. ಎಲ್ಲಿ ಕರ್ತವ್ಯ ಲೋಪವಾಗಿದೆ ಎಂದು ಗೊತ್ತಾಗಿಲ್ಲ. ಮುಖ್ಯಮಂತ್ರಿಗಳು ಪ್ರಭಾವ ಬೀರಿಲ್ಲ ಎಂಬುದನ್ನು ಲೋಕಾಯುಕ್ತ ವರದಿಯಲ್ಲಿ ಉಲ್ಲೇಖಿಸಿ ನೀಡಲಾಗಿರುವ ಕುರಿತು ವರದಿಗಳು ಬಂದಿವೆ. ವರದಿಯನ್ನು ಪೂರ್ಣವಾಗಿ ನೋಡಿ ಪ್ರತಿಕ್ರಿಯಿಸುವುದಾಗಿ ಹೇಳಿದರು.
ಅಧಿಕಾರಿಯಾಗಿದ್ದಾಗ ತನಿಖಾ ವರದಿ ಸ್ಥಳಕ್ಕೆ ಹೋಗಿ ಮಾಡಿದ್ದ.
ಇದನ್ನು ಈಗಾಗಲೇ ನಾನು ಹೇಳಿಕೆ ಕೂಡ ಕೊಟ್ಟಿದ್ದೇನೆ. ಅದು ನಮಗೆ ಏಲಿನೇಷನ್ಗೆ ಬರುವಂಥ ಸಂದರ್ಭದಲ್ಲಿ ಆ ಒಂದು ಲ್ಯಾಂಡ್ ಬಗ್ಗೆ ನಾವೇನು ಮಾತಾಡ್ತಿದ್ದೀವಿ ಅದ್ರ ಬಗ್ಗೆ ಅದರಲ್ಲಿ ಡಿನೋಟಿಫಿಕೇಶನ್ ಆಗಿದ್ದಂತೂ ಖಚಿತವಾದಂಥದ್ದು. ಇವತ್ತಿನ ಕ್ಷಣಕ್ಕೂ ಈ ಮಾತಾಡೋ ಕ್ಷಣಕ್ಕೂ ಕೂಡ ಡಿನೋಟಿಫಿಕೇಶನ್ನ ಸರ್ಕಾರ ಕ್ಯಾನ್ಸಲ್ ಮಾಡಿಲ್ಲ. ಒಂದೇ ಏಟಿಗೆ ಅದನ್ನು ಡಿನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡ್ಬೋದು, ಆ ವಿಷಯ ಬೇರೆ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಎಲಿನೇಷನ್ ಮಾಡೋ ಸಂದರ್ಭದಲ್ಲಿ ಅದು ಓನರ್ಶಿಪ್ಪು ಅವರಿಗೆ ಸಂಬಂಧಪಟ್ಟಿದ್ದ ಇಲ್ವಾ ಅನ್ನೋದನ್ನು ನಾವು ಖಚಿತಪಡಿಸ್ಕೊಳ್ತಾ ಇರ್ತೀವಿ. ಅದು ಸರ್ಕಾರದ ಭೂಮಿನ ಅಥವಾ ಇನ್ಯಾರ್ದೋ ಬಡಬಗ್ಗರಿಗೆ ಸೇರಿದ ಭೂಮಿನ ಅಥವಾ ಅವರಿಗೆ ಸೇರಿದ ಭೂಮಿನ, ಅವರಿಗೆ ಬಂದಂತಹ ಕ್ರಮ ಅಂದರೆ ಅವರು ಸೇಲಿಂದಾನೋ ಅಥವಾ ಇನ್ಯಾವುದರಿಂದಾನೋ ಅವ್ರು ಪಡ್ಕೊಂಡಿದ್ದಾರೆ, ಅವೆಲ್ಲವೂ ಸರಿಯೋ ತಪ್ಪು ಅನ್ನೋದನ್ನು ನೋಡ್ತಾ ಇರ್ತೀವಿ. ಅದು ಬಿಟ್ಬಿಟ್ಟು ನಾವು ಬೇರೆ ಇನ್ನುಳಿದ ಅಂಶಗಳು ನನಗೆ ಗೌಣ ಅನಿಸ್ತದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲಿನೇಷನ್ ಮಾಡೋದ್ರಿಂದ ಯಾವುದೇ ಒಂದು ಈ ಒಂದು ಪ್ರಕರಣದ ಮೇಲೆ ಪ್ರಭಾವ ಆಗಿದೆ ಅಂತ ಹೇಳಿದ್ರೆ ನನಗೆ ಅನಿಸ್ತಾ ಇಲ್ಲ. ಆದರೂ ಕೂಡ ಅವ್ರು ಏನು ವರದಿಯಲ್ಲಿ ಹೇಳಿದ್ದಾರೆ ಅನ್ನೋದನ್ನ ನಾವು ನೋಡ್ತಿದ್ವಿ. ಯಾಕೆ ಅಂತ ಹೇಳಿದ್ರೆ ಅನ್ಯಾಕ್ರಾಂತ ಮಾಡಿದ ಭೂಮಿಯ ಬಗ್ಗೆ ನಾವು ಇವತ್ತಿನ ದಿವಸ ಮಾತಾಡೋದಾಯ್ತು ಅಂತ ಹೇಳಿದ್ರೆ, ಮೂಡಾದಲ್ಲಿರುವಂಥ ಸ್ಕೀಮ್ ಪ್ರಕಾರ ಭೂಮಿಗೆ ಭೂಮಿ ಅಂತ ಹೇಳುವುದು ಒಂದು ಕಾಂಪನ್ಸೇಷನ್ ಸ್ಕೀಮ್ ಇದೆ ಹೊರತು ಅದು ಅನ್ಯಾಕ್ರಾಂತವಾದ ಭೂಮಿಯೇ, ಅನ್ಯಾಕ್ರಾಂತ ಆಗಿಲ್ಲದೆ ಇರೋದೇನೆ, ಇರಿಗೇಟೆಡ್ ಭೂಮಿಯೇ, ತೋಟದ ಭೂಮಿ, ಆ ಥರ ಯಾವುದೇ ಒಂದಕ್ಕೂ ಅಲ್ಲಿ ಅವಕಾಶ ಇಲ್ಲ ಸ್ಕೀಮ್ನಲ್ಲಿ. ಆದ್ದರಿಂದ ಅವರು ಭೂಮಿ ಕಳ್ಕೊಂಡಿರೋದಂತೂ ಸತ್ಯ. ಇವತ್ತಿನ ದಿವಸದವರೆಗೂ ಡಿನೋಟಿಫಿಕೇಶನ್ ಕ್ಯಾನ್ಸಲ್ ಆಗಿಲ್ಲ, ಅವ್ರ ಹೆಸರಿನಲ್ಲೇ ಭೂಮಿ ಇರುವಂಥದ್ದು, ಅದನ್ನು ಅವರು ಕಳ್ಕೊಂಡಿದ್ದಾರೆ, ಅದಕ್ಕೆ ಮೂಡ ಅವರು ಕೊಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ
ಈಗ ಜಾಹೀರಾತುಗಳು. ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿಮಠ ದೀಪೋತ್ಸವ ಕಾರ್ಯಕ್ರಮವನ್ನು ಮಹಾಶಿವರಾತ್ರಿಯಂದು ದಿನಾಂಕ 26-2-2025ರಂದು ಬುಧವಾರ ಹಮ್ಮಿಕೊಳ್ಳಲಾಗಿದೆ. ಪೂಜ್ಯ ಶ್ರೀ ಶ್ರೀ ಸೂಗುರಯ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಪೂಜೆ, ಸಾಯಂಕಾಲ 6:12ಕ್ಕೆ ದೀಪೋತ್ಸವ ಮತ್ತು ಶಿವನಾಮ ಸ್ಮರಣೆ ಜರುಗುವುದು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀಮಠದ ಕೃಪೆಗೆ ಪಾತ್ರರಾಗಬೇಕು ಎಂದು ರಾಯಚೂರಿನ ಶ್ರೀ ನೀಲಗಿರಿ ಸಾಲಿಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಶ್ರೀ ಸೂಗುರಯ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ನೀಲಗಿರಿ ಸಾಲಿಮಠ ಹಾಗೂ ಪ್ರಚಾರ ಸೇವಾ ಸಮಿತಿ ರಾಯಚೂರು, ಕಲಬುರಗಿ ಮತ್ತು ತೆಲಂಗಾಣ ರಾಜ್ಯದ ಭಕ್ತ ಸಮೂಹ ಹಾಗೂ ಸಕಲ ಸದ್ಭಕ್ತ ಮಂಡಳಿ ಕೋರಿದ್ದಾರೆ. ಜಾಹೀರಾತಿನ ನಂತರ ಪುನಃ ಮೇಘ ವಾರ್ತೆಗಳಿಗೆ ಸ್ವಾಗತ. ಜಿಲ್ಲೆಯ ನಿರುದ್ಯೋಗಿ ಯುವಕರಿಗೆ ಅನುಕೂಲವಾಗಲೆಂದೇ ಮತ್ತು ಅವರಿಗೆ ಉದ್ಯೋಗವನ್ನು ಒದಗಿಸಲು ಮಾರ್ಚ್ 1ರಂದು ಹಮ್ಮಿಕೊಂಡಿರುವ ಉದ್ಯೋಗ ಮೇಳಕ್ಕೆ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಹೇಳಿದರು. ಅವರಿಂದು ನಗರದ ಜಿಲ್ಲಾ ಪಂಚಾಯತ್ ಕಚೇರಿಯ ಜಲನಿರ್ಮಲ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಉದ್ಯೋಗ ಮೇಳದ ಎರಡನೇ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ, ಸಂಜೀವಿನಿ ಕೆಎಸ್ಆರ್ ಎಲ್ಪಿಎಸ್ ಮತ್ತು ಜಿಲ್ಲಾ ಕೌಶಲ್ಯ ಮಿಷನ್ ವತಿಯಿಂದ ಉದ್ಯೋಗ ಮೇಳವನ್ನು ಮಾರ್ಚ್ 1ರಂದು ನಗರದ ಕೃಷಿ ವಿಶ್ವವಿದ್ಯಾಲಯ ಪ್ರೇಕ್ಷಾಗೃಹದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಡಿಡಿಯು ಬಿಕೆವೈ ಸಂಕಲ್ಪ ಯೋಜನೆಯಡಿ ಜಿಲ್ಲೆಯಲ್ಲಿರುವ 800 ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡುವ ಕಾರ್ಯಕ್ರಮ ಇದಾಗಿದೆ ಎಂದರು. ಉದ್ಯೋಗ ಮೇಳದಲ್ಲಿ 50 ವಿವಿಧ ಕಂಪನಿಗಳು ಭಾಗವಹಿಸಲಿವೆ. ಈ ಕಂಪನಿಗಳು ನೇರವಾಗಿ ನಿರುದ್ಯೋಗಿಗಳನ್ನು ಸಂದರ್ಶಿಸಿ ತಮ್ಮ ಕಂಪನಿಗಳಲ್ಲಿರುವ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಿವೆ. ಉದ್ಯೋಗ ಮೇಳವು ಅಂದು ಬೆಳಗ್ಗೆ 9:30ಕ್ಕೆ ವೇದಿಕೆ ಕಾರ್ಯಕ್ರಮದ ಮೂಲಕ ಉದ್ಘಾಟನೆಗೊಳ್ಳಲಿದೆ. ಒಂದು ದಿನ ನಡೆಯುವ ಈ ಮೇಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿರುದ್ಯೋಗ ಯುವಕರು ಭಾಗವಹಿಸುವ ನಿಟ್ಟಿನಲ್ಲಿ ಹೆಚ್ಚಿನ ಪ್ರಚಾರ ನೀಡಬೇಕು ಮತ್ತು ಹೆಚ್ಚಿನ ಅಭ್ಯರ್ಥಿಗಳು ಉದ್ಯೋಗ ಮೇಳಕ್ಕೆ ನೋಂದಾಯಿಸಿಕೊಳ್ಳುವಂತೆ ಕ್ರಮಕ್ಕೆ ಅಧಿಕಾರಿಗಳು ಮುಂದಾಗಬೇಕು ಎಂದು ತಿಳಿಸಿದರು. ಕೃಷಿ ವಿಶ್ವವಿದ್ಯಾಲಯ ಪ್ರೇಕ್ಷಾಗೃಹದವರೆಗೆ 50 ಸ್ಟಾಲ್ಗಳನ್ನು ಸ್ಥಾಪಿಸಲಾಗುವುದು. ಜೊತೆಗೆ ಉದ್ಯೋಗ ಮೇಳಕ್ಕೆ ಅಗತ್ಯವಿರುವ ಹಾಗೂ ಉದ್ಯೋಗದಾತ ಸಂಸ್ಥೆಗೆ ಅಭ್ಯರ್ಥಿಗಳು ನೀಡಬೇಕಾದ ಅಗತ್ಯ ದಾಖಲೆಗಳ ಬಗ್ಗೆ ಮೊದಲೇ ವಿದ್ಯಾರ್ಥಿಗಳಿಗೆ ಮಾಹಿತಿ ತಲುಪಬೇಕು. ಜೊತೆಗೆ ಉದ್ಯೋಗ ಮೇಳದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಆಯಾ ಉದ್ಯೋಗದಾತ ಸಂಸ್ಥೆ ಸೇರ್ಪಡೆ ಪತ್ರ ಅಥವಾ ಆಯ್ಕೆಯಾಗಿರುವ ಬಗ್ಗೆ ದೃಢೀಕರಣ ಪತ್ರವನ್ನು ನೀಡುವಂತಹ ವ್ಯವಸ್ಥೆಯಾಗಬೇಕು ಎಂದರು. ಈಗಾಗಲೇ ಉದ್ಯೋಗ ಮೇಳಕ್ಕೆ ನೋಂದಣಿ ಮಾಡಿಕೊಳ್ಳಲು ಆನ್ಲೈನ್ ಪೋರ್ಟಲ್ ಮಾಡಲಾಗಿದ್ದು, ಜೊತೆಗೆ QR code ಪ್ರಕಟಿಸಲಾಗಿದ್ದು, ಜಿಲ್ಲೆಯ ನಿರುದ್ಯೋಗ ಯುವಕ ಯುವತಿಯರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು.
50 ಜನರಿಗೆ ಆದರೆ ಒಂದು 700-800 ಜನರಿಗೆ ನಮ್ದು ಎಕ್ಸ್ಪೆಕ್ಟೇಷನ್ ಆಗ್ತದೆ ಸರ್. ಈಗ
ಇಷ್ಟು
ಸರ್, ಈಗ ಇನ್ನೂ 1ನೇ ತಾರೀಕಿಂದ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಟೈಮ್ ಇದೆ ಸರ್. ಈಗ
ಟೋಟಲ್ ಕಂಪನೀಸ್
ಒಂದು 50 ಕಂಪ್ನಿಯಲ್ಲಿ ಇದು ಆಗುತ್ತೆ ಸರ್ ಮಿನಿಮಮ್ ಸರ್.
ಬೇಕು, ಅದು ಬೇರೆ ರೀ. 25 ಲಿಸ್ಟ್ ನಿಮ್ಮ ಕಡೆ ಇದೆ, ಇನ್ನು 25 ಬರಬೇಕು. ಏನ್ ಮಾಡ್ತೀರಿ ಅದು?
ಹಾಂ, ಬರ್ಬೇಕು ಸರ್. ಅದನ್ನು ಕಂಟಿನ್ಯೂಸ್ ಫಾಲೋ ಮಾಡ್ಬೇಕು ಸರ್, ಅವ್ರಿಗೆ ಫೋನ್ ಮಾಡಿ ಮಾಡಿ sir.
You have the list of companies ಯಾರು?
ಇದೆ ಸರ್.
ಅದು ವೊಕೇಶನಲ್ ಸಂಬಂಧಿತ, ಓಕೆ, ಯಾವುದು ಯಾವುದು ಕಂಪನಿ ಇದೆ, ಇದು ಎಲ್ಲ ಬರಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಈಗ ನಾನು ITIಗೆ ಹೋದಾಗ ಆ ಕಡೆ ಮೆಕ್ಯಾನಿಕಲ್ ಇದು ಎಲ್ಲ ಸ್ಕಿಲ್ಲಿಂಗ್ದು ಒಂದು ಬ್ರಾಂಚ್ ಇದೆ.
ಹಾಂ ಸರ್.
ಸೊ ಅದು ಆಟೋಮೊಬೈಲ್ ಇದು ಎಲ್ಲ ಮಾಡ್ತಾ ಇದ್ದಾರೆ. ಸೊ ಆಟೋಮೊಬೈಲ್ ಕಂಪನೀಸ್ ಬರಬೇಕು. ಜೊತೆಗೆ ಆ ಕಡೆ ಸ್ವಲ್ಪ ಇದು ಬಗ್ಗೆ ಕೂಡ, ಎಲೆಕ್ಟ್ರಿಕಲ್ ವೆಹಿಕಲ್ ಬಗ್ಗೆ ಕೂಡ ಒಂದು ಕೋರ್ಸಸ್ ಇದೆ, ಸ್ಟೂಡೆಂಟ್ಸ್ ಇದ್ದಾರೆ ನಮ್ಮ ಕಡೆ.
ಹಾಂ
ಸೊ ಅದು ಎಲೆಕ್ಟ್ರಿಕ್ ವೆಹಿಕಲ್ ಕಂಪನೀಸ್ ಯಾವುದು ಇದ್ದಾರೆ, ಓಕೆ, ಅದು ಸ್ವಲ್ಪ ನೋಡಿ. ಓಕೆ, ಸೊ ಬೇಸಿಕಲಿ ನಮ್ಮ ಕಡೆ ಯಾವುದು ಯಾವುದು ವೊಕೇಶನಲ್ ಕೋರ್ಸಸ್ ಇದೆ, ಅದು ಕೋರ್ಸಸ್ ಸಂಬಂಧಿತ ಕಂಪನೀಸ್ ಬರಬೇಕು, so that the possibility of employment, okay, should be high first.
sir. ಹ್ಞೂ.
Second, ಮುಂಚಿತವಾಗಿಯೇ ಕಂಪನೀಸ್ಗೆ ಸ್ಟೂಡೆಂಟ್ಸ್ ಇಂದ ಏನೇನು ಡಾಕ್ಯುಮೆಂಟ್ಸ್ ಬೇಕು ಆ ದಿನ.
ಹಾಂ ಸರ್.
ಓಕೆ, ಸ್ಟೂಡೆಂಟ್ಸ್ ಬಂದಾಗ ಸ್ಟೂಡೆಂಟ್ಸ್ ಏನೇನು ಸಬ್ಮಿಟ್ ಮಾಡಬೇಕು, ಅವರು ID ಇರಲಿ, ಮಾರ್ಕ್ಸ್ ಇರಲಿ, ಮಾರ್ಕ್ ಶೀಟ್ಸ್, certificates ಇರಲಿ, ಇದು ಏನು ಅದು ಎಲ್ಲ ಲಿಸ್ಟ್ ಮುಂಚಿತವಾಗಿ ತಗೊಳ್ಳಿ, so that students will come prepared.
Yes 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 yes
Okay, ನೀವು ಇದು ತಗೋಕೊಂಡು ನಮಗೆ ಬರಬೇಕು ಅಂತ.
okay
So if they are able to submit, most of the students will be able to get at least the internship. Okay, ಕೆಲವು ಬಾರಿ ಡೈರೆಕ್ಟ್ಲಿ ಅಪಾಯಿಂಟ್ಮೆಂಟ್ ಕೊಡಲ್ಲ ಅವರು, ಬಟ್ ಇಂಟರ್ನ್ಶಿಪ್ ಕೊಡ್ತಾರೆ. Okay, so internship is a first step towards employment. So ಅದು ಆಗುತ್ತೆ, ರೈಟ್?
okay.
So ಆ ಕಡೆ ಆ ದಿನ technical reasons, Technical reasons ಇಂದ ಎಂಪ್ಲಾಯ್ಮೆಂಟ್ ಕೊಡಲ್ಲ ಅಥವಾ ಇಂಟರ್ನ್ಶಿಪ್ ಕೊಡಲ್ಲ ಅಂತ ಅದು ಪ್ರಕಾರ ಬರಬಾರ್ದು.
Yes yes sir.
ಸ್ಪೆಸಿಫಿಕ್ ಆಗಿ ಸ್ಟೂಡೆಂಟ್ಸ್ಗೆ ಗೊತ್ತಿರಬೇಕು ಏನೇನು ಡಾಕ್ಯುಮೆಂಟ್ ತಗೊಂಡು ಬಂದು ಬರಬೇಕು ಅಂತ.
Yes sir.
ಅವ್ರು ಬಂದಿದ್ರೆ ಸಬ್ಮಿಟ್ ಮಾಡ್ತಾರೆ. ಆ ಕಡೆ ಇಮಿಡಿಯೇಟ್ಲಿ ಅವರಿಗೆ at least one appointment letter ಅಥವಾ ಇಂಟರ್ನ್ಶಿಪ್ ಲೆಟರ್, ಓಕೆ, ಅಥವಾ ಏನು invitation letter, okay, intent letter ಅವರು ಕೊಡ್ತಾರೆ. ಸೊ ಕಂಪನೀಸ್ಗೆ ಕೂಡ ಹೇಳಿ, ಅವರ ಕಡೆ ಇದು ಎಲ್ಲ ಪ್ರಿಂಟರ್ಸ್ ಇದು ಎಲ್ಲ ತಗೊಂಡು they should have it ready.
ಅವರು ಲೆಟರ್ ಹೆಡ್ ಮೇಲೆ ಏನೇನು ಡಾಕ್ಯುಮೆಂಟ್ ಅವರು ಸಬ್ಮಿಟ್ ಮಾಡಬೇಕು, ಅದು ಆ ಕಡೆನೇ ಆಗಬೇಕು.
Yes.
Okay, don't expect people to come to their head offices.
Yes.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಶಶಿಕಾಂತ್ ಶಿವಪುರೆ, ಮುಖ್ಯ ಯೋಜನಾ ಅಧಿಕಾರಿ ಡಾಕ್ಟರ್ ಟಿ ರೋಣಿ, ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಜಿಯು ಹುಡೇದ್, ಕೈಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕ ಬಸವರಾಜ್ ಎಕ್ಕಂಚಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ವೀರೇಶ್ ನಾಯಕ್, ಉದ್ಯಮಿಗಳಾದ ಸಾವಿತ್ರಿ ಪುರುಷೋತ್ತಮ್, ವಿ ಲಕ್ಷ್ಮೀರೆಡ್ಡಿ, ಮಾರಂ ತಿಪ್ಪಣ್ಣ, ಜಂಬಣ್ಣ ಎಕ್ಲಾಸ್ಪುರ್ ಸೇರಿದಂತೆ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿವಿಧ ಸಂಸ್ಥೆಗಳ ಮುಖ್ಯಸ್ಥರು ಇದ್ದರು. ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿರುವ ನೇತಾಜಿನಗರದಿಂದ ಮೋಚಿವಾಡ ಕೂಡು ರಸ್ತೆ ಅಗಲೀಕರಣ ಕಾಮಗಾರಿಗೆ ಇಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಾರ್ಕಿಂಗ್ ನಡೆಸಿದರು. ನೇತಾಜಿ ನಗರ ಬಡಾವಣೆ ಸದಸ್ಯ ಉಪ ಮಹಾಪೌರ ಸಾಜಿದ್ ಸಮೀರ್ ಹಾಗೂ ಅಭಿವೃದ್ಧಿ ಆಯುಕ್ತ ಸಿದ್ದಯ್ಯ ಹಿರೇಮಠ್ ಇವರ ಉಪಸ್ಥಿತಿಯಲ್ಲಿ ಮಾರ್ಕಿಂಗ್ ಕೆಲಸ ಪ್ರಾರಂಭಿಸಲಾಗಿದೆ. ನಿವಾಸಿಗಳೊಂದಿಗೆ ಹಲವು ಸುತ್ತಿನ ಮಾತುಕತೆ ನಡೆಸಿದ್ದರೂ ಫಲಪ್ರದವಾಗಿರಲಿಲ್ಲ. ಈ ಬಾರಿ ಸಂತ್ರಸ್ತರೊಂದಿಗೆ ಸಭೆ ನಡೆಸಿ ಸಮ್ಮತಿ ಮೇರೆಗೆ ರಸ್ತೆ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದರು. 5 ಅಡಿ ಅಗಲ ತೆರವಿಗೆ ನಿರ್ಧರಿಸಿ ಮಾರ್ಕಿಂಗ್ ಮಾಡಲಾಗುತ್ತದೆ. ಆಕ್ಷೇಪಣೆಗಳನ್ನು ಪರಿಶೀಲಿಸಿ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತದೆ ಎಂದು ಪಾಲಿಕೆ ಅಧಿಕಾರಿಗಳು ತಿಳಿಸಿದ್ದಾರೆ. ಬಡಾವಣೆ ನಿವಾಸಿಗಳು, ಪಾಲಿಕೆ ಸಿಬ್ಬಂದಿಗಳು ಇದ್ದರು.
ಹಲೋ, ಹಾಂ, ఎవరు? ಹೌದು, ಹಾಂ. ఇప్పుడు నన్ను ఈడ కొంచెము ఏరియాలో ఉన్నాను, పని ఉన్నది. ఒక గంట ఇడిసి చెయ్యి, నన్ను ఫ్రీ అయితే పిలుస్తున్నాను. ఏడున్నాడు?
ಅಣ್ಣ, ಭಯ ಭಯ ಭಯ.
ಇಲ್ಲ, ನಾವು ಯಾವಾಗ ಯಾವಾಗ ಗಾಡಿ ಅದೇ ನಾವೇ ಮಾಡಿ ಆದ್ರೆ ಬರತ್ತೆ ಇಲ್ಲ, ಬೈದ್ರೆ ಬೈತಾರೆ. ಅದ್ರ ಸಲುವಾಗಿ ಏನು.
नहीं, मेरा मर्जी नहीं, मेरा मर्जी मैं तोड़ बोल।
ತಾಲೂಕಿನ ಕಾಡ್ಲೂರು, ಹೆಗ್ಗಸನಹಳ್ಳಿ, ಗಂಜಳ್ಳಿ ಸೇರಿ ಇತರೆ ಗ್ರಾಮಗಳ ಹಳ್ಳದಲ್ಲಿನ ಮೀನುಗಳು ಸುತ್ತಮುತ್ತಲಿನ ಕೈಗಾರಿಕಾ ಕಂಪನಿಗಳಿಂದ ಹೊರಬರುವ ಕೆಮಿಕಲ್ನಿಂದಾಗಿ ಮೃತಪಡುತ್ತಿದ್ದು, ಇದರಿಂದಾಗಿ ಹಳ್ಳದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ದುರ್ವಾಸನೆ ಆವರಿಸಿದೆ. ಹಳ್ಳದಲ್ಲಿರುವ ಲಕ್ಷಾಂತರ ಮೀನುಗಳು ಇದ್ದಕ್ಕಿದ್ದಂತೆ ಸಾವನ್ನಪ್ಪುತ್ತಿದ್ದು, ಹಳ್ಳದ ಮಾರ್ಗದಿಂದ ತೆರಳುವ ರಸ್ತೆಯಲ್ಲಿ ಜನರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ಬಾರಿ ಇದೇ ರೀತಿ ಸಾವಿರಾರು ಮೀನುಗಳು ಹಳ್ಳದಲ್ಲಿ ಮೃತಪಟ್ಟಿದ್ದವು. ಚಿಕ್ಕಸುಗೂರು, ವಡ್ಲೂರು ಸಮೀಪದ ಕೈಗಾರಿಕಾ ಪ್ರದೇಶದ ಕಂಪನಿಗಳಿಂದ ಮಲಿನವಾದ ರಾಸಾಯನಿಕ ನೀರು ಹಳ್ಳಕ್ಕೆ ಬಿಡುತ್ತಿರುವುದರಿಂದ ಹಳ್ಳದ ನೀರು ಕಲುಷಿತಗೊಂಡಿದೆ. ಇದರಿಂದಾಗಿ ಮೀನುಗಳು ಸಾವನ್ನಪ್ಪಿವೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕೆಮಿಕಲ್ ಮಿಶ್ರಿತ ನೀರನ್ನು ಹಳ್ಳಕ್ಕೆ ಬಿಡುತ್ತಿದ್ದು, ಸಾಕಷ್ಟು ಬಾರಿ ಈ ಭಾಗದ ಗ್ರಾಮಸ್ಥರು ವಾಹನ ತಡೆದು ದೂರು ನೀಡಿದ್ದಾರೆ. ಆದರೂ ಇದುವರೆಗೆ ಕ್ರಮ ವಹಿಸಿಲ್ಲ. ಇದಲ್ಲದೆ ಹಳ್ಳದ ನೀರು ಸಂಪೂರ್ಣವಾಗಿ ವಿಷವಾಗಿ ಮಾರ್ಪಟ್ಟಿದ್ದು, ಈ ನೀರು ಜಾನುವಾರುಗಳು ಕೂಡ ಸೇವನೆ ಮಾಡಲು ಯೋಗ್ಯವಲ್ಲದ ರೀತಿಯಲ್ಲಿ ಬದಲಾಗಿವೆ. ಈ ಬಗ್ಗೆ ಎಚ್ಚೆತ್ತುಕೊಂಡ ಪರಿಸರ ಮಾಲಿನ್ಯ ಇಲಾಖೆಯು ನೀರನ್ನು ಪರೀಕ್ಷೆ ನಡೆಸಲಾಗಿದೆ. ಈ ನೀರಿನಿಂದ ಯಾವುದೇ ದುಷ್ಪರಿಣಾಮ ಉಂಟಾಗುವುದಿಲ್ಲವೆಂದು ವರದಿ ನೀಡಿದೆ. ಆದರೆ ಹಳ್ಳದಲ್ಲಿನ ಮೀನುಗಳು ಯಾವ ಕಾರಣಕ್ಕಾಗಿ ಮೃತಪಟ್ಟಿವೆ ಎಂದು ದೃಢೀಕರಿಸಬೇಕಾಗಿದೆ. ಜನ ಜಾನುವಾರು ಹಳ್ಳದ ನೀರು ಬಳಸುತ್ತಿರುವುದರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮವಾಗುವ ಆತಂಕ ಎದುರಾಗಿದೆ.
చూడు చచ్చిపోతారు.
ఏ లేదు లేదు లేదు.
ఇంకా బతికేమని పట్టుకుని తింటాదమ్మా.
ఏ అంత వాగల గొబ్బులేసిపోయా నిన్న మాషర్ ఉంటే లోంటు నిన్న మాషర్ ఏడిసారా?
ఎప్పుడే నిన్న కదా ఇది? నా పేరు అయింది, నైట్ అయింది.
లేదు మాస్టర్, 5 గంటలు ఉంటే వచ్చే నోళ్ళు మావి ఏటికి చేపలు ఇట్లా ఉరుకులాడుతావు అయితే అనక చూసినాప కెమికల్ వాసన వచ్చా కెమికల్ ఇడిచారప్ప అనుకుంటే.
ఆడుతుందా?
ಇನ್ನ ಇವತ್ತು ಜಗ್ಗಿ ನಾರ್ತದ, ರಾತ್ರಿ ಆಗದಲ್ಲ ಇನ್ನ. ಇನ್ನ ಇದು ಕೊಳತಿಲ್ಲ ಇನ್ನು ಮೀನ. ಈಗ ಕೊಳಿತದ ನೋಡಿ ಇದು ಇಲ್ಲಿಂದ ಬಿಸಿಲಿಗೆ. ಈ ಭಯಂಕರ ಬಿಟ್ರಪ್ಪ ಸೊಳ್ಳೆ ಮಕ್ಕಳು. ಬೇಡಪ್ಪ.
ಎಲ್ಲ ಬಿಡ್ತಾರೇನಪ್ಪ ಅವು ನಮ್ಮ ನಾಡಿನ.
ಎಷ್ಟು ಪೋಷಕತ್ತವೆ ಮೀನು.
ಏ ಒಂದು ಆರಾಮ.
ಎಲ್ಲಿ ನಾನು ಫೋನ್ ಮಾಡಿದ ಅನ್ಕೊಂಡಿದ್ದೆ, 2 ಕಿಲೋಮೀಟರ್ ದಾಟಿ ವಿಡಿಯೋ ಮಾಡಿ ಹಾಕಾರ. 2 ಕಿಲೋಮೀಟರ್ ದಾಟಿ ವಿಡಿಯೋ ಇವು ನನಗೆ ಬಂದಿದ್ವು. ಆಮೇಲೆ 2 ಕಿಲೋಮೀಟರ್ ದಾಟಿ ಅದು ಇನ್ನೂ ಈ ಕಡೆ ಒಂದು ಅರ್ಧ ಕಿಲೋಮೀಟರ್ ಅದ ಈ ಕಡೆಯಿಂದ.
ನೋಡಿ ಇಲ್ಲಿ ಯಾವಾಗ.
ಮಲಿಯಾಬಾದ್ನಲ್ಲಿ ಸೆರೆ ಹಿಡಿಯಲಾದ ಗಂಡು ಚಿರತೆಯಾಗಿದ್ದು, ಪ್ರಾಣಿ ವೈದ್ಯರ ಸಲಹೆ ಮೇರೆಗೆ ಅವರಿಂದ ಪ್ರಮಾಣ ಪತ್ರ ದೊರೆತ ನಂತರ ಚಿರತೆಯನ್ನ ಮೃಗಾಲಯಕ್ಕೆ ಸ್ಥಳಾಂತರಿಸಲಾಗುವುದು ಎಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರವೀಣ್ ಹೇಳಿದರು. ಅವರಿಂದು ನಗರದ ಅರಣ್ಯ ಇಲಾಖೆಯ ಕಚೇರಿಯಲ್ಲಿ ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿ, ಕಳೆದ 3-4 ತಿಂಗಳಿನಿಂದ ಮಲಿಯಾಬಾದ್ ಗ್ರಾಮದ ಹತ್ತಿರ ಚಿರತೆಯೊಂದು ಪ್ರತ್ಯಕ್ಷವಾಗಿದ್ದು, ಸೆರೆ ಹಿಡಿಯಲು ಹಾಕಿದ್ದ ಬೋನಿಗೆ ಇಂದು ಮುಂಜಾನೆ 5 ಗಂಟೆಗೆ ಚಿರತೆ ಬಿದ್ದಿದೆ ಎಂದು ಹೇಳಿದರು. ಮಲಿಯಾಬಾದ್ ಗ್ರಾಮದ ಹತ್ತಿರ ಬೆಟ್ಟದಲ್ಲಿ ಈ ಚಿರತೆ ಕಾಣಿಸಿಕೊಂಡಿದ್ದು, ಸಮೀಪವೇ ಗೋಶಾಲೆ ಇದ್ದು ಸರ್ಕಾರಿ ಶಾಲೆಯೂ ಇದೆ. ಜೊತೆಗೆ ಗ್ರಾಮದ ಜನರು ಅಲ್ಲಿ ಓಡಾಡುತ್ತಿರುವುದರಿಂದ ಆತಂಕ ಹೆಚ್ಚಾಗಿತ್ತು. ಆದರೆ ಇದೀಗ ಚಿರತೆಯನ್ನು ಸೆರೆ ಹಿಡಿಯಲಾಗಿದೆ. ಮೇಲಾಧಿಕಾರಿಗಳ ಸೂಚನೆಯ ಮೇರೆಗೆ ಯಾವ ಮೃಗಾಲಯಕ್ಕೆ ಸ್ಥಳಾಂತರಿಸಬೇಕೆಂಬುದನ್ನು ಚರ್ಚಿಸಲಾಗುವುದು ಎಂದು ತಿಳಿಸಿದರು.
ಅದನ್ನು ನಮ್ಮ ಹಿರಿಯ ಅಧಿಕಾರಿಗಳಾದಂಥ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಸುನಿಲ್ ಪನ್ವಾರ್ ಅವರು ಸಲಹೆ ಮೇರೆಗೆ ಮತ್ತು ಅವರು ಮಾರ್ಗದರ್ಶನ ನೀಡಿದ್ರಿಂದ ಇವತ್ತಿನ ದಿವಸ ಆ ಚಿರತೆಯನ್ನು ಸೆರೆ ಹಿಡಲಿಕ್ಕೆ ಸಾಧ್ಯ ಆಯಿತು. ಹಾಗೂ ಮಾಧ್ಯಮ ವರ್ಗದವರು ಸಹ ನಮ್ಮ ಬೆಂಬಲಕ್ಕೆ ನಿಂತಿದ್ದರು ಮತ್ತು ಗ್ರಾಮಸ್ಥರಿಗೆ, ಅಲ್ಲಿ ಜನರಿಗೆ ನಾವು ಹೇಳಿದಂಥ ಸಲಹೆ ಸೂಚನೆಗಳನ್ನು ಅವರಿಗೆ ಮುಟ್ಟಿಸಿದ್ದಾರೆ. ಅವರಿಗೂ ಸಹ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಎಲ್ಲರಿಗೂ ಧನ್ಯವಾದಗಳು.
ಸರ್, ಗಂಡು ಚಿರತೆ ಏನು ಎಷ್ಟು ವರ್ಷ ಸರ್?
ಗಂಡು ಚಿರತೆ, ಗಂಡು ಚಿರತೆ.
ಹಾಂ ಸರ್, ವಯಸ್ಸು?
ಈಗ ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತಾರೆ, ಹೋಗ್ತಾರೆ ಗೊತ್ತಾರೆ.
ಹಾಂ. ಈಗ ಎಲ್ಲಿ ಬಿಡ್ತೀರಿ ಸರ್? ಏನು ಆಮೇಲೆ?
ಈಗ ಅದೇ ಹಿರಿಯ ಅಧಿಕಾರಿಗಳಿಗೆ ಕೇಳಿದ್ದೀನಿ, ಲೆಟ್ರನ್ನು ಬರೀತಾ ಇದ್ದೀವಿ.
ಹಾಂ ಸರ್.
ಅವರು ಎಲ್ಲಿಗೆ ಸ್ಥಳಾಂತರಗೊಳಿಸ್ಬೇಕಂತ ಹೇಳಿದ ಮೇಲೆ ಅಲ್ಲಿಗೆ ಬಿಡ್ತೀವಿ.
Thank you.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕೊನೆಗೆ ಬೋನಿಗೆ ಬಿದ್ದ ಚಿರತೆ, ಮಲಿಯಾಬಾದ್ ಸುತ್ತಮುತ್ತಲಿನ ಗ್ರಾಮಸ್ಥರ ನಿಟ್ಟುಸಿರು, ಯಶಸ್ವಿಯಾದ ಅರಣ್ಯ ಇಲಾಖೆ ಕಾರ್ಯಾಚರಣೆ. ಚಿರತೆಯೊಂದಿಗೆ ಸೆಲ್ಫಿ ತೆಗೆದುಕೊಳ್ಳಲು ಮುಂದಾದ ಜನರು, ನಿಯಂತ್ರಣ ಪರದಾಟ. ಮೈಸೂರು ನಿವೇಶನ ಹಂಚಿಕೆಯಲ್ಲಿ ಕರ್ತವ್ಯ ಲೋಪವಾಗಿಲ್ಲ, ತನಿಖೆಗೆ ಸಿದ್ಧ ಜಿ ಕುಮಾರ್ ನಾಯಕ್. ಮಾರ್ಚ್ 1ರಂದು ಉದ್ಯೋಗ ಮೇಳ ಯಶಸ್ವಿಗೆ ಪೂರ್ವ ಸಿದ್ಧತೆ ಕೈಗೊಳ್ಳಲು ರಾಹುಲ್ ತುಕಾರಾಂ ಪಾಂಡ್ವೆ ಸೂಚನೆ.
ನೇತಾಜಿನಗರದಿಂದ ಮೋಚಿವಾಡ ಕೂಡು ರಸ್ತೆ ಅಗಲೀಕರಣಕ್ಕೆ ಪಾಲಿಕೆಯಿಂದ ಮಾರ್ಕಿಂಗ್. ಕೈಗಾರಿಕೆಗಳಿಂದ ಕೆಮಿಕಲ್ ಹಳ್ಳಕ್ಕೆ, ಹೆಗ್ಗಸನಹಳ್ಳಿ ಬಳಿ ಹಳ್ಳದಲ್ಲಿ ಮೀನುಗಳ ಸಾವು. ಚಿರತೆಯ ವೈದ್ಯಕೀಯ ಪರೀಕ್ಷೆಯ ನಂತರ ಮೃಗಾಲಯಕ್ಕೆ ರವಾನೆ, ಅರಣ್ಯಾಧಿಕಾರಿ ಪ್ರವೀಣ್. ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.